ನನ್ನ ತಂದೆ ಸಿದ್ದರಾಮಯ್ಯ ಅವರು ರಾಜಕೀಯ ಸಂಧ್ಯಾಕಾಲದಲ್ಲಿದ್ದಾರೆ, ಮುಂದಕ್ಕೆ ಪಕ್ಷವನ್ನ ಮುನ್ನಡೆಸೋದಕ್ಕೆ ಸತೀಶ್ ಸೂಕ್ತ ಆಯ್ಕೆ ಅನ್ನೋದು ಅವರ ಮಾತಿನ ತಾತ್ಪರ್ಯ. ವೈಚಾರಿಕ ಸ್ಪಷ್ಟತೆ ಮತ್ತು ಸೈದ್ಧಾಂತಿಕ ಸ್ಪಷ್ಟತೆಯ ಪ್ರಸ್ತಾಪ ಆಗತ್ತೆ. ವೈಚಾರಿಕ ಸ್ಪಷ್ಟತೆ ಇರುವಂತ satish jarkiholi ಪಕ್ಷವನ್ನು ಮುನ್ನಡೆಸಲಿ ಎನ್ನುವಂತ ಭಾವನೆ. ಬಟ್ ಇದು ಹೊಗಳಿಕೆಯ ಮಾತಲ್ಲ, ಉರುಳಿಸಿರುವಂತ ದಾಳ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಇದು. ಯಾಕಂತಂದ್ರೆ ನವೆಂಬರ್ ಕ್ರಾಂತಿ, ಬದಲಾವಣೆ ಇದರ ಬಗ್ಗೆ ಎಲ್ಲ ಚರ್ಚೆ ಆಗ್ತಾ ಇರೋದ್ರಿಂದ. ಏನು ವೈಚಾರಿಕ ಸ್ಪಷ್ಟತೆ ಅಂತಂದ್ರೆ ಏನು, ಸೈದ್ಧಾಂತಿಕ ಸ್ಪಷ್ಟತೆ ಅಂತಂದ್ರೆ ಏನು? ಉಳಿದವರಿಗಿಲ್ವಾ ಅದು? ವೈ satish jarkiholi ಅವರನ್ನೇ ವೈಚಾರಿಕ ಸ್ಪಷ್ಟತೆ ಸಿದ್ದರಾಮಯ್ಯ ಅವರಂತೆ ಇದೆ ಅಂತ ಹೇಳಬೇಕು ಅಂತಂದ್ರೆ ಏನೋ ಕಾರಣ ಇದೆ. ಏನದು ಕಾರಣ? ಇದೆಲ್ಲವೂ ಚರ್ಚೆಯ ವಿಚಾರ. ಯತೀಂದ್ರ ಅವರು ಕೊಟ್ಟಂತ ಹೇಳಿಕೆಯ ಬಗ್ಗೆ ಒಂದು ಕಡೆ ಚರ್ಚೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಇದು ದೂರದೃಷ್ಟಿಯ ಮಾತುಗಳಿದು. ಮುಂದಕ್ಕೆ ಏನೋ ಆಗೋದಕ್ಕಿದೆ, ಅದರ ಪೂರ್ವಭಾವಿ ಸಮರಾಭ್ಯಾಸ ಶುರು ಇದು ಅಂತ. ಆನಂತರ ಅವ್ರು ಕ್ಲಾರಿಫಿಕೇಶನ್ ಕೊಟ್ಟರು, ರಾಜಕೀಯ ಉತ್ತರಾಧಿಕಾರಿ ಬಗ್ಗೆ ನಾನು ಮಾತನಾಡಿಲ್ಲ ಅಂತ ಹೇಳುತ್ತಲೇ ತಮ್ಮ ಹೇಳಿಕೆಯನ್ನು ಸಮರ್ಥಿಸಿಕೊಂಡ್ರು ಯತೀಂದ್ರ. ಸೈದ್ಧಾಂತಿಕ ರಾಜಕಾರಣವನ್ನು ಮುನ್ನಡೆಸೋರ್ಬೇಕು ಅನ್ನೋ ಅರ್ಥದಲ್ಲಿ ನಾನು ಮಾತನಾಡಿದ್ದೀನಿ ಅಂತ ಹೇಳಿದರು. ರಾಜಕೀಯ ಉತ್ತರಾಧಿಕಾರಿ ಬಗ್ಗೆ ಮಾತನಾಡಿರೋದಲ್ಲ, ಸೈದ್ಧಾಂತಿಕವಾಗಿ ಪಕ್ಷವನ್ನು ಮುನ್ನಡೆಸೋರ್ಬೇಕು ಅನ್ನೋ ಅರ್ಥದಲ್ಲಿ ನಾನು ಮಾತನಾಡಿದ್ದೀನಿ. 28ರ ನಂತರ ಸಿದ್ಧಾಂತ ಇರೋರು ಲೀಡ್ ಮಾಡಬೇಕು ಅಂತ ನಂತರ ಅದಕ್ಕೆ ಕ್ಲಾರಿಫಿಕೇಶನ್ ಯತೀಂದ್ರ ಅವರು ಕೊಟ್ಟರು.
ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂಥ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವ್ರ ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಕಾಂಗ್ರೆಸ್ ಸಿದ್ಧಾಂತ ಅಂತಾರೆ ಜಾತಿ ಸಿದ್ಧಾಂತ, ಪ್ರಗತಿಪರವಾದಂಥ ಸಿದ್ಧಾಂತ, ಸಾಮಾಜಿಕ ನ್ಯಾಯದ ಸಿದ್ಧಾಂತ. ಸೊ ಆ ಸಿದ್ಧಾಂತದ ನಂಬಿಕೆ ಇಟ್ಕೊಂಡಿರೋರಿಗೆ ಇವ್ರು ಲೀಡ್ ಮಾಡ್ಲಿ ಅಂತ ನಾನು
ಸರ್, ಈಗ ಉತ್ತರಾಧಿಕಾರಿ, ಮುಂದಿನ ರಾಜಕೀಯ ಉತ್ತರಾಧಿಕಾರಿ satish jarkiholi ಅವರು ಅನ್ನುವಂಥದ್ದು ಅಲ್ಲಲ್ಲ, ಆ ರೀತಿ ಒಂದು
ರಾಜಕೀಯ ಉತ್ತರಾಧಿಕಾರಿ ಬಗ್ಗೆ ಮಾತನಾಡಿಲ್ಲ. ನಾನು ಹೇಳಿದ್ದು ಸೈದ್ಧಾಂತಿಕವಾಗಿ ರಾಜಕಾರಣ ಮಾಡೋರಿಗೆ ಅವರು ಲೀಡ್ ಮಾಡ್ಲಿ, ಯಾಕಂದ್ರೆ ಕೂಡ ಅವರು ಕೂಡ ಒಬ್ಬರು ಸೈದ್ಧಾಂತಿಕ ರಾಜಕಾರಣಿ. ಸೊ ಅಂಥವ್ರನ್ನ ಅವ್ರು ಲೀಡ್ ಮಾಡ್ಲಿ ಅಂತ ನಾನು ಹೇಳಿದ್ದು.
ಸರ್ ಒಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.